ಜೀವಿಯ ರಚನಾತ್ಮಕ ಮತ್ತು ಕಾರ್ಯನಿರ್ವಾಹಕ ಘಟಕಕ್ಕೆ ಜೀವಕೋಶ ಅಂತೇಳಿ ಕರೆಯುತ್ತಾರೆ ಅಂತೇಳಿ ನಮ್ಗೆ ಗೊತ್ತಿರಬೇಕು. ಹಾಗಾದ್ರೆ ಜೀವಕೋಶದ ಮೇಲೆ ಬರ್ತಕ್ಕಂತಹ MCQ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಮೊದಲನೆಯ ಪ್ರಶ್ನೆ, ಜೀವಕೋಶದ ಮೂಲ ಘಟಕಕ್ಕೆ ಜೀವಕೋಶ ಸೆಲ್ ಎಂದು ಹೆಸರಿಸಿದ ವಿಜ್ಞಾನಿ ಯಾರು ಅಂತಕ್ಕಂಥದ್ದು ಪ್ರಶ್ನೆ. ಆಯ್ಕೆಗಳನ್ನು ನೋಡ್ತೀವಿ: ಕೊಲೇಕರ್, ರಾಬರ್ಟ್ ಹುಕ್, ಪ್ಯಾಲಡೆ, ಶ್ಲೀಡನ್. ಹಾಗಾದ್ರ ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ರಾಬರ್ಟ್ ಹುಕ್ ಅವರು. ರಾಬರ್ಟ್ ಹುಕ್ ಅವರು ಮೊದಲ ಬಾರಿಗೆ ಜೀವಿಯ ಮೂಲ ಘಟಕವನ್ನು ವೀಕ್ಷಿಸಿ ಅದಕ್ಕೆ ಜೀವಕೋಶ ಸೆಲ್ ಎಂದು ಹೆಸರಿಸಿದರು ಅಂತ ಹೇಳಿ ನೆನಪಿನಲ್ಲಿ ಇಟ್ಕೋಬೇಕು. ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇದರ ಮೇಲೆ ಕೂಡ ಏನಂದ್ರ ಪ್ರಶ್ನೆಗಳನ್ನ ಕೇಳ್ತಕ್ಕಂಥ ಸಾಧ್ಯತೆ ಇರ್ತಕ್ಕಂಥದ್ದು ನೋಡ್ತೀವಿ. ಅದೇ ರೀತಿಯಾಗಿ ನೆಕ್ಸ್ಟ್ ಪ್ರಶ್ನೆ, ಜೀವಕೋಶದ ಯಾವ ಭಾಗವು ಕೋಶಕ್ಕೆ ನಿರ್ದಿಷ್ಟ ಆಕಾರ ನೀಡುತ್ತದೆ ಮತ್ತು ವಸ್ತುಗಳ ಚಲನೆಯನ್ನ ನಿಯಂತ್ರಿಸುತ್ತದೆ? ಆಯ್ಕೆಗಳನ್ನು ನೋಡ್ತೀವಿ: ಕೋಶದ್ರವ, ಕೋಶ ಬೀಜ, ಕೋಶ ಪೊರೆ, mitochondria. ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ಕೋಶ ಪೊರೆ. ಕೋಶ ಪೊರೆಯು ಜೀವಕೋಶವನ್ನ ಆವರಿಸಿರುವ ಸೂಕ್ಷ್ಮ ಪೊರೆಯಾಗಿದ್ದು ಇದು ಕೋಶಕ್ಕೆ ಆಕಾರವನ್ನು ನೀಡುವುದಲ್ಲದೆ ವಸ್ತುಗಳ ಒಳಬರುವಿಕೆ ಮತ್ತು ಹೊರ ಹೋಗುವಿಕೆಯನ್ನ ನಿಯಂತ್ರಿಸುತ್ತದೆ ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ಅಂದ್ರೆ ಜೀವಕೋಶದ ಯಾವ ಭಾಗವು ಕೋಶಕ್ಕೆ ನಿರ್ದಿಷ್ಟ ಆಕಾರವನ್ನು ನೀಡುತ್ತದೆ ಅಂದ್ರೆ ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಯಾವುದು ಅಂದ್ರೆ ಕೋಶ ಪೊರೆ ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ಅದೇ ರೀತಿಯಾಗಿ ವಸ್ತುಗಳ ಚಲನೆಯನ್ನ ಕೂಡ ನಿಯಂತ್ರಿಸ್ತಕ್ಕಂಥದ್ದು ನೋಡ್ತೀವಿ. ಅಂದ್ರೆ ಇದು ಕೋಶಕ್ಕೆ ಆಕಾರವನ್ನು ನೀಡುವುದಲ್ಲದೆ ವಸ್ತುಗಳನ್ನ ಒಳಬರುವಿಕೆ ಮತ್ತು ಹೊರ ಹೋಗುವಿಕೆಯನ್ನ ಇದು ನಿಯಂತ್ರಣ ಮಾಡುತ್ತದೆ ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ಅಂದ್ರೆ ನಿಯಂತ್ರಿಸುತ್ತದೆ ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ಅದೇ ರೀತಿಯಾಗಿ ನೆಕ್ಸ್ಟ್ ಪ್ರಶ್ನೆ, ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಈ ಒಂದು ಪ್ರಶ್ನೆಯನ್ನ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳ್ತಕ್ಕಂಥದ್ದು ನೋಡ್ತೀವಿ. ಹಾಗಾಗಿ ನಮ್ಗೆ ಗೊತ್ತಿರಬೇಕು, ಇದು ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಜೀವಕೋಶದ ಶಕ್ತಿ ಕೇಂದ್ರ ಎಂದು ಕರೆಯಲ್ಪಡುವ ಕಣದಂಗ ಯಾವುದು? ಜೀವಕೋಶದ ಶಕ್ತಿ ಕೇಂದ್ರ ಎಂದು ಕರೆಯಲ್ಪಡುವ ಕಣದಂಗ ಯಾವುದು? ಆಯ್ಕೆಗಳನ್ನು ನೋಡ್ತೀವಿ: ರೈಬೋಸೋಮ್, mitochondria, ಲೈಸೋಸೋಮ್, ಗಾಲ್ಗಿ ಸಂಕೀರ್ಣ. ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು mitochondria. mitochondria ಏನದ ಅಂದ್ರ ಇದು ಜೀವಕೋಶಕ್ಕೆ ಬೇಕಾದ ಶಕ್ತಿಯನ್ನ ಬಿಡುಗಡೆ ಮಾಡುತ್ತದೆ. ಹಾಗಾಗಿ ಇದನ್ನ ಏನಂತ ಹೇಳಿ ಕರೀತಾರೆ ಅಂದ್ರ ಜೀವಕೋಶದ ಶಕ್ತಿ ಕೇಂದ್ರ ಅಂತ ಹೇಳಿ ಕರೆಯುತ್ತಾರೆ ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ಅದೇ ರೀತಿ ಪ್ರೋಟೀನ್ ಕಾರ್ಖಾನೆ ಎಂದು ಯಾವ ಕಣದಂಗವನ್ನ ಕರೆಯುತ್ತಾರೆ? Lysosome, mitochondria, ribosome, centriole. ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ರೈಬೋಸೋಮ್ಗಳನ್ನ ಏನಂತ ಹೇಳಿ ಕರೀತಾರೆ ಅಂದ್ರ ಪ್ರೋಟೀನು ಕಾರ್ಖಾನೆ ಅಂತೇಳಿ ಕರೀತಕ್ಕಂಥದ್ದು ನೋಡ್ತೀವಿ. ಅಂದ್ರೆ ರೈಬೋಸೋಮ್ಗಳು ಜೀವಕೋಶದಲ್ಲಿ ಪ್ರೋಟೀನ್ ಅನ್ನ ಉತ್ಪಾದನೆಯನ್ನ ಮಾಡುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತವೆ. ಹಾಗಾಗಿ ಇವುಗಳನ್ನ ಏನಂತ ಹೇಳಿ ಕರೀತಾರೆ ಅಂದ್ರ ಪ್ರೋಟೀನಿನ ಕಾರ್ಖಾನೆ ಅಥವಾ ಪ್ರೋಟೀನ್ ಕಾರ್ಖಾನೆ ಅಂತೇಳಿ ಕರೆಯುತ್ತಾರೆ ಅಂತೇಳಿ ನಮ್ಗೆ ಗೊತ್ತಿರಬೇಕು. ಅದೇ ರೀತಿಯಾಗಿ ನೆಕ್ಸ್ಟ್ ಪ್ರಶ್ನೆ, ಅನುಪಯುಕ್ತ ವಸ್ತುಗಳನ್ನು ಮತ್ತು ಮುದಿ ಕೋಶಗಳನ್ನು ನಾಶಪಡಿಸುವ ಆತ್ಮಹತ್ಯಾ ಸಂಚಿ ಯಾವುದು ಅಂತಕ್ಕಂಥ ಪ್ರಶ್ನೆ. ಆಯ್ಕೆಗಳನ್ನು ನೋಡ್ತೀವಿ. ಗಾಲ್ಗಿ ಸಂಕೀರ್ಣ, ಲೈಸೋಸೋಮ್, ಹರಿತು, ಎಂಡೋಪ್ಲಾಸ್ಟಿಕ್ ರೆಟಿಕ್ಯುಲಮ್ ಅಂತಕ್ಕಂಥದ್ದು. ಇನ್ನೊಂದು ಬಾರಿ ಪ್ರಶ್ನೆ ನೋಡೋದಾದ್ರೆ, ಅನುಪಯುಕ್ತ ವಸ್ತುಗಳನ್ನು ಮತ್ತು ಮುದಿ ಕೋಶಗಳನ್ನು ನಾಶಪಡಿಸುವ ಆತ್ಮಹತ್ಯಾ ಸಂಚಿ ಯಾವುದು ಅಂತಕ್ಕಂಥ ಪ್ರಶ್ನೆ. ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ಲೈಸೋಸೋಮ್. ಲೈಸೋಸೋಮ್ಗಳು ಏನಂದ್ರ ಅನುಪಯುಕ್ತ ವಸ್ತುಗಳನ್ನ ನಾಶವನ್ನ ಮಾಡ್ತಕ್ಕಂಥ ಸಾಮರ್ಥ್ಯವನ್ನ ಹೊಂದಿರುವುದರಿಂದ ಇವುಗಳನ್ನ ಆತ್ಮಹತ್ಯಾ ಸಂಚಿ ಅಂತೇಳಿ ಕರಿತಕ್ಕಂಥದ್ದು ನೋಡ್ತೀವಿ. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ಆಪ್ಷನ್ ನಂಬರ್ ಬಿ. ಪ್ರಶ್ನೆ, ಸಸ್ಯ ಜೀವಕೋಶಗಳಲ್ಲಿ ಮಾತ್ರ ಕಂಡುಬರುವ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ನಡೆಯುವ ಭಾಗ ಯಾವುದು? ಸಸ್ಯ ಜೀವಕೋಶಗಳಲ್ಲಿ ಮಾತ್ರ ಕಂಡುಬರುವ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ನಡೆಸುವ ಭಾಗ ಯಾವುದು ಅಂತಕ್ಕಂಥದ್ದು ಪ್ರಶ್ನೆ. ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. mitochondria, ಕೋಶಪೊರೆ, ಹರಿತು, ರೈಬೋಸೋಮ್. ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ಹರಿತು, ಕ್ಲೋರೋಫಾಸ್ಟ್. ಇದಕ್ಕೆ ಸರಿಯಾದ ಉತ್ತರ. ಹರಿತು ಸಸ್ಯಗಳಲ್ಲಿ ಮಾತ್ರ ಕಂಡು ಬರ್ತಕ್ಕಂಥ ಒಂದು ಹಸಿರು ಬಣ್ಣದ ಕಣದಂಗವಾಗಿದ್ದು ಇದು ಸೌರಶಕ್ತಿಯನ್ನ ರಾಸಾಯನಿಕ ಶಕ್ತಿಯಾಗಿ ಪರಿವರ್ತಿಸುತ್ತದೆ ಅಂತೇಳಿ ನೆನಪಿನಲ್ಲಿ ಇಟ್ಕೋಬೇಕು. ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ನೆಕ್ಸ್ಟ್ ಪ್ರಶ್ನೆ, ಜೀವಕೋಶ ಸಿದ್ಧಾಂತವನ್ನ ಅಥವಾ ಸೆಲ್ ಥಿಯರಿ ಅಂತೇಳಿ ಕರಿತಕ್ಕಂಥದ್ದು ನೋಡ್ತೀವಿ. ಇದನ್ನ ಮಂಡಿಸಿದವರು ಯಾರು ಅಂತಕ್ಕಂಥದ್ದು ಪ್ರಶ್ನೆ. ಆಯ್ಕೆಗಳನ್ನು ನೋಡ್ತೀವಿ. Robert Hooke, Kölliker, Schleiden, Schwann, Christian de Duve ಅಂತಕ್ಕಂಥದ್ದು. ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ಆಪ್ಷನ್ ನಂಬರ್ ಸಿ, ಶ್ಲೀಡನ್ ಮತ್ತು ಶ್ವಾನ್ ಅವರು. ಇವರು 1839ರಲ್ಲಿ ಇವರು ಜೀವಕೋಶ ಸಿದ್ಧಾಂತವನ್ನ ಮಂಡಿಸಿದರು ಅಂತೇಳಿ ನಮ್ಗೆ ಗೊತ್ತಿರಬೇಕು. ಅದೇ ರೀತಿಯಾಗಿ ನೆಕ್ಸ್ಟ್ ಪ್ರಶ್ನೆ, ಆನುವಂಶಿಕ ಲಕ್ಷಣಗಳು ಪೀಳಿಗೆಯಿಂದ ಪೀಳಿಗೆ ವರ್ಗಾಯಿಸುವ ರಚನೆ ಯಾವುದು? ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಆಯ್ಕೆಗಳು ನೋಡ್ತೀವಿ. ಕೋಶಪೊರೆ, ವರ್ಣಜಾಲ, ಗಾಲ್ಗಿ ಸಂಕೀರ್ಣ, ಸೆಂಟ್ರಿಯೋಲ್. ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ವರ್ಣಜಾಲ, ಕ್ರೊಮೋಟಿನ್ ಅಂತೇಳಿ ಇಂಗ್ಲೀಷ್ನಲ್ಲಿ ಕರಿತಕ್ಕಂಥದ್ದು ನೋಡ್ತೀವಿ. ಅಂದರೆ ಇದು ಕೋಶ ಬೀಜದಲ್ಲಿರ್ತಕ್ಕಂಥ ವರ್ಣಜಾಲವು DNA ಮತ್ತು ಪ್ರೋಟೀನ್ಗಳಿಂದ ಮಾಡಲ್ಪಟ್ಟಿದೆ ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ಇದು ಕೂಡ ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇದರ ಮೇಲೆ ಕೂಡ ಪ್ರಶ್ನೆಗಳನ್ನ ಕೇಳ್ತಕ್ಕಂಥ ಸಾಧ್ಯತೆ ಇರ್ತಕ್ಕಂಥದ್ದು ನೋಡ್ತೀವಿ. ಹಾಗಾಗಿ ಇದು ಯಾವುದರಿಂದ ಮಾಡಲ್ಪಟ್ಟಿದೆ ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ಇದು ಪ್ರೋಟೀನ್ಗಳಿಂದ, DNA ಮತ್ತು ಪ್ರೋಟೀನ್ಗಳಿಂದ ಮಾಡಲ್ಪಟ್ಟಿದೆ ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ಇದು ಏನನ್ನ ವರ್ಗಾವಣೆಯನ್ನ ಮಾಡುತ್ತದೆ ಅಂದ್ರೆ ಅನುವಂಶಿಕ ಗುಣಗಳನ್ನ ಇದು ವರ್ಗಾವಣೆಯನ್ನ ಮಾಡ್ತಕ್ಕಂಥ ನೋಡ್ತೀವಿ. ಅಂದ್ರೆ ಅನುವಂಶಿಕ ಲಕ್ಷಣಗಳು ಪೀಳಿಗೆಯಿಂದ ಪೀಳಿಗೆಗೆ ವರ್ಗಾಯಿಸುವುದನ್ನ ವರ್ಗಾಯಿಸುವ ರಚನೆ ಯಾವುದು ಅಂತಕ್ಕಂಥ ಇಲ್ಲಿ ಪ್ರಶ್ನೆ. ಹಾಗಾಗಿ ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ವರ್ಣಜಾಲ, ಕ್ರೊಮಾಟಿನ್ ಅಂತಕ್ಕಂಥದ್ದು. ಇದು ಕೋಶ ಬೀಜದಲ್ಲಿರ್ತಕ್ಕಂಥ ವರ್ಣಜಾಲವು DNA ಮತ್ತು ಪ್ರೋಟೀನ್ಗಳಿಂದ ಇದು ಮಾಡಲ್ಪಟ್ಟಿದೆ ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ಅದೇ ರೀತಿಯಾಗಿ ಅನುವಂಶಿಕ ಗುಣಗಳನ್ನು ವರ್ಗಾಯಿಸುತ್ತೆ ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ನೆಕ್ಸ್ಟು, ಜೀವಕೋಶಕ್ಕೆ ಆಂತರಿಕ ಆಧಾರ ನೀಡುವ ಪ್ರೋಟೀನ್ ಸಾಗಿಸಲು ಸಹಾಯ ಮಾಡುವ ಭಾಗ ಯಾವುದು? ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಇದು ಕೂಡ. ಜೀವಕೋಶಕ್ಕೆ ಆಂತರಿಕ ಆಧಾರ ನೀಡುವ ಮತ್ತು ಪ್ರೋಟೀನ್ ಸಾಗಿಸಲು ಸಹಾಯ ಮಾಡುವ ಭಾಗ ಯಾವುದು? ಆಯ್ಕೆಗಳನ್ನು ನೋಡ್ತೀವಿ. ಕೋಶದ್ರವ, mitochondria, ಎಂಡೋಪ್ಲಾಸ್ಟಿಕ್ ರೆಟಿಕ್ಯುಲಮ್, ಲೈಸೋಸೋಮ್. ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ಎಂಡೋಪ್ಲಾಸ್ಟಿಕ್ ರೆಟಿಕ್ಯುಲಮ್ ಅಂತಕ್ಕಂಥದ್ದು. ಅಂದರೆ ಎಂಡೋಪ್ಲಾಸ್ಟಿಕ್ ರೆಟಿಕ್ಯುಲಮ್ ಏನದಂದ್ರೆ ಜೀವಕೋಶಕ್ಕೆ ಆಂತರಿಕ ಬೆಂಬಲವನ್ನು ನೀಡುವುದಲ್ಲದೆ ಜೊತೆಗೆ ಇದು ಪ್ರೋಟೀನ್ ಸಾಗಾಣಿಕೆಯಲ್ಲಿ ಕೂಡ ನೆರವಾಗುತ್ತದೆ. ಹಾಗಾಗಿ ಜೀವಕೋಶಕ್ಕೆ ಆಂತರಿಕ ಆಧಾರವನ್ನು ನೀಡುವ ಮತ್ತು ಪ್ರೋಟೀನ್ ಸಾಗಿಸಲು ಸಹಾಯ ಮಾಡುವ ಭಾಗ ಯಾವುದು ಅಂದರೆ ಎಂಡೋಪ್ಲಾಸ್ಟಿಕ್ ರೆಟಿಕ್ಯುಲಮ್. ಅದೇ ರೀತಿಯಾಗಿ ನೆಕ್ಸ್ಟ್ ಪ್ರಶ್ನೆ, ಕೊನೆ, ಕೋಶ ವಿಭಜನೆಯ ಸಮಯದಲ್ಲಿ ಕದಿರಿನ ಎಳೆಗಳನ್ನು ಉತ್ಪತ್ತಿ ಮಾಡುವ ಕಣದಂಗ ಯಾವುದು ಅಂತಕ್ಕಂಥದ್ದು ಪ್ರಶ್ನೆ. ಕದಿರಿನ ಎಳೆಗಳು ಅಂದರೆ ಗೊತ್ತಿರಬೇಕು, ಇಂಗ್ಲೀಷ್ನಲ್ಲಿ ಸ್ಪೈಡಲ್ ಫೈಬರ್ಸ್ ಅಂತೇಳಿ ಕರೆಯುತ್ತಾರೆ ಅಂತೇಳಿ ನಮ್ಗೆ ಗೊತ್ತಿರಬೇಕು. ಕೆಲವೊಂದು ಬಾರಿ ಅಂತಂದ್ರೆ ಇಂಗ್ಲೀಷ್ನಲ್ಲಿ ಕೊಡ್ತಕ್ಕಂಥದ್ದು ನೋಡ್ತೀವಿ. ಹಾಗಾಗಿ ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಇಂಗ್ಲೀಷ್ ವರ್ಡ್ಗಳು ಕೂಡ. ಆಯ್ಕೆಗಳನ್ನು ನೋಡ್ತೀವಿ. ಲೈಸೋಸೋಮ್, ಸೆಂಟ್ರಿಯೋಲ್, ಹರಿತು, ರೈಬೋಸೋಮ್. ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ಕೋಶ ವಿಭಜನೆಯ ಸಮಯದಲ್ಲಿ ಕದಿರಿನ ಎಳೆಗಳನ್ನು ಉತ್ಪತ್ತಿ ಮಾಡ್ತಕ್ಕಂಥ ಕಣದಂಗ ಯಾವುದು ಅಂದರೆ ಇದಕ್ಕೆ ಸರಿಯಾದ ಉತ್ತರ ಸೆಂಟ್ರಿಯೋಲ್. ಸೆಂಟ್ರಿಯೋಲ್ ಕೋಶ ಕೇಂದ್ರದ ಸಮೀಪವಿದ್ದು ಕೋಶ ವಿಭಜನೆಯ ಸಮಯದಲ್ಲಿ ಕದಿರಿನ ಎಳೆಗಳನ್ನು ಇದು ಉತ್ಪಾದಿಸಿದೆ ಅಂತೇಳಿ ಗೊತ್ತಿರಬೇಕು. ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಒಂದು ಎರಡನೆಯ ಭಾಗದಲ್ಲಿ ಇನ್ನುಳಿದ ಪ್ರಶ್ನೆಗಳನ್ನು ನೋಡೋಣ.